ಲೋ ಜುಟ್ಟು, ಟ್ರ್ಯಾಗರ್ ಹಿಡ್ಕೊಂಡು ನಂದೇ ದುನಿಯಾ ಅಂತ ನಿಗರಾಡ್ತಿದ್ದಲ್ಲೋ, ದುನಿಯಾ ಯಾವತ್ತಿದ್ರು ನಮ್ ಭೀಮುಂದು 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 ಭೀಮುಂದು.
ಬಂದಾನು ನೋಡೋ ಭೀಮ, ಇವ ಗುಣದಲ್ಲಿ ಶ್ರೀರಾಮ. ಬಂದಾನು ನೋಡೋ ಭೀಮ, ಇವ ಗುಣದಲ್ಲಿ ಶ್ರೀರಾಮ. ಕರಡಿ ಮನೆಯ ಚಂಡ ಉಕ್ಕೇನಂತೆ, ದುನಿಯಾ ಆಳಲು ಬಂದ ಭೀಮನಂತೆ.
ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು, ಫಳ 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 ಜಗ ಫಳ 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 ಜಗ ಫಳ ಫಳ.
ಲೆಕ್ಕ ಹಾಕೊಲ್ಲ ಭೀಮ, ಯಾರೇ ಬಂದರು ಯಾರೇ ಬಂದರು ನಿಮ್ಮ ಗೋರಿಗೆ ನೀವೇ ಜವಾಬ್ದಾರರು, ಜವಾಬ್ದಾರರು. ಲೆಕ್ಕ ಹಾಕೊಲ್ಲ ಭೀಮ, ಯಾರೇ ಬಂದರು ಯಾರೇ ಬಂದರು ನಿಮ್ಮ ಗೋರಿಗೆ ನೀವೇ ಜವಾಬ್ದಾರರು. ಬಂದಾನು ನೋಡೋ ಭೀಮ, ಇವ ಗುಣದಲ್ಲಿ ಶ್ರೀರಾಮ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
ಬಂದಾನು ನೋಡೋ ಭೀಮ, ಇವ ಗುಣದಲ್ಲಿ ಶ್ರೀರಾಮ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲ.
ಬಂದ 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 ಭೀಮ ಬಂದ, ರಾಮನಾಮ ಸ್ಮರಣೆ ಮಾಡಿ ಉಳಿಯೋ ಕಂದ. ಬಂದ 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 ಭೀಮ ಬಂದ, ರಾಮನಾಮ ಸ್ಮರಣೆ ಮಾಡಿ ಉಳಿಯೋ ಕಂದ. ಭೀಮನ ಒಡೆತ ತಿಂದ ಪಂಟರು ಮರೆಯೋದಿಲ್ಲ ಒಳಪೆಟ್ಟು.
ವ್ಯಥೆಗಳ ಕಳೆಯುವ ಕತೆಗಾರ, ನಿನ್ನ ಕವಿತೆಯ ಹರಿಹಾರ.
ಬಂಡೆ ಸೀಳೋ ಬಾಡಿಯ ಇಷ್ಟರಿ ಕೆದಕ ಬ್ಯಾಡ ಯಾವತ್ತು.
ಯಾವುದು ಎತ್ತರ ಯಾವುದು ದುಸ್ತರ, ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ.
ಭೀಮನ ಒಡೆತ ತಿಂದ ಪಂಟರು ಮರೆಯೋದಿಲ್ಲ ಒಳಪೆಟ್ಟು.
ಅದ್ಭುತವಾಗಿದೆ ಸರ್. ಜೀವನ ಬರೋದು ಒಂದೇ ಸಲ, ಕಡೆವರೆಗೂ ತುಂಬಾ ಖುಷಿಯಾಗಿ ತುಂಬಾ ಸಮಾಧಾನದಿಂದ ಅನುಭವ.
ಬಂಡೆ ಸೀಳೋ ಬಾಡಿ ಇಷ್ಟರಿ ಕೆದಕ ಬ್ಯಾಡ ಯಾವತ್ತು.
ಯಾವುದಕ್ಕೆ ಸೋಲುತ್ತೇವೋ ಗೆಲ್ತೀವೋ ಗೊತ್ತಿಲ್ಲ, ಆದರೆ ಸಮಯದ ಮುಂದೆ ಎಲ್ಲರೂ ಶರಣಾಗಲೇಬೇಕು.
ಗುಳ್ಳೆ ನರಿಗಳ ದಂಡು ಸ್ಕೆಚ್ಚು ಹಾಕಿ ಕಾಯ್ತವ್ರೆ ನಾಯಿ ತರ. ಒಂಟಿ ಸಲಗದ ಎಂಟ್ರಿ ಕಂಡ್ರೆ ಸಾಕು ಓಡ್ತವ್ರೆ ಏಡಿ ತರ.
ನಾವು ಬೇರೆಯವರ ದೃಷ್ಟಿಯಲ್ಲಿ ಕೆಟ್ಟವರಾದರೂ ಅವರಿಗೆ ಕೆಡುಕು ಮಾಡಬೇಕೆಂದಿಲ್ಲ.
ಮಲ್ಲ ಭೀಮ ಜುಟ್ಟುಗಳಿಗೆ ಜಟ್ಟಿ ಮಲ್ಲ ಭೀಮ, ಜುಟ್ಟುಗಳಿಗೆ ಜಟ್ಟಿ ಮಲ್ಲ ಭೀಮ.
ಅವರು ಮಾಡುವ ತಪ್ಪುಗಳನ್ನು ಹೇಳಿದರೆ ಸಾಕು, ಕೆಟ್ಟವರಾಗುತ್ತೇವೆ.
ಸೇಫ್ಟಿಗಾಗಿ ಮನೆಯಲ್ಲಿ ಮಾಡ್ಸೋ ಹೋಮ.
ಗುರು, ಭೀಮ್ನ ಹತ್ರ ಒದೆ ನರಕ ಅನ್ಭವಿಸೋದ್ಕಿಂತ ಪಾಯ್ಸನ್ ಕುಡ್ದು ಒಂದೇ ಸರಿ ಗೊಟ್ಟಕ್ಕನ್ನೋದ್ ಮೇಲೂ ಗುರು. ಭೀಮನ್ ಕಣ್ಣಿಗೆ ಯಾವತ್ತು ಕಾಣ್ಬೇಡ, ಹಂಗೆ ನವಗ್ರಹ ಶಾಂತಿನ ಮಾಡಿಸ್ಬಿಡು ಗುರು. ನಾನು ಈ ಭೀಮನ ಆಟಕ್ಕಿಲ್ಲಪ್ಪ.
ಬಂದಾನು ನೋಡೋ ಭೀಮ, ಇವ ಗುಣದಲ್ಲಿ ಶ್ರೀರಾಮ.
ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಕೊಟ್ಟು ನಾ ಕೆಟ್ಟೆ ಎಂದೆನಬೇಡ ಮೂರ್ಖ, ಮುಂದೆ ಕಟ್ಟಿದಾವತ್ತಿ ಸರ್ವಜ್ಞ ಅಂತ ಸರ್ವಜ್ಞ ಮೂರ್ತಿ ಹೇಳಿದ್ದಾರೆ, ನಾನಲ್ಲ.
ಬಂದಾನು ನೋಡೋ ಭೀಮ, ಇವ ಗುಣದಲ್ಲಿ ಶ್ರೀರಾಮ. ಕರಡಿ ಮನೆಯ ಚಂಡ ಉಕ್ಕೇನಂತೆ, ದುನಿಯಾ ಆಳಲು ಬಂದ ಭೀಮನಂತೆ. ಲೆಕ್ಕ ಹಾಕೊಲ್ಲ ಭೀಮ, ಯಾರೇ ಬಂದರು ಯಾರೇ ಬಂದರು.
ನಿಮ್ಮ ಗೋ.
I C ಯುಲಿದ್ದೀವಿ, ಕಣ್ಮುಂದೆ ಕಾಣ್ತಾ ಇದೆ ಸಾವು. ಆಗ್ಲೂ ಅದೊಂದು ಏನಾಯ್ತು ನೋಡ್ಬಿಡೋ, ಮೊನ್ನೆ ಹಾಕಿದ್ನಲ್ಲ ಲಾಟ್ರಿ ಟಿಕೆಟ್ ಹೊಡಿತೋ ಇಲ್ಲೋ ಅಂತ ಕೇಳ್ತಾನೆ. ಹುಚ್ಚು ಹಣದ ಹಿಂದೆ, ಹುಚ್ಚು ಕೀರ್ತಿಯ ಹಿಂದೆ ಅಲಿಬೇಡಿ ಹುಚ್ಚಪ್ಪಗಳಿರ, ಬೇಡ ಅಂತ ಹೇಳಿ ಕೈಯನ್ನ ಹೊರಗಿಟ್ಟು ಹೋಗ್ತಾನೆ. ನಾವು ಬುದ್ಧಿ ಕಲ್ತುವಾ? ಇಲ್ಲ.
ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
ಎರಡು ಸಾಲು ನನ್ಗೆ ಬಹಳ ಇಷ್ಟ ಆಯ್ತು. ಯಾರಿಗೂ ಹೇಳದೆ ಒಂದಿನ ಬರ್ತೀವಿ, ಯಾರಿಗೂ ಹೇಳದೆ ಒಂದಿನ ಹೋಗ್ತೀವಿ. ನಾವು ಬಯಸ್ದೇನೆ ನಮಗೆ ಬೇಕಾಗಿದ್ದಿದ್ದು, ನಮಗೆ ಬೇಡದೆ ಇರೋದು ಎಲ್ಲ ಬರ್ತಾ ಇರುತ್ತೆ. ಈ ಜೀವನ ಅನ್ನೋ ಅದೃಷ್ಟವನ್ನ ನಾವು ನಮ್ಮನ್ನೇ ಸಮರ್ಪಿಸ್ಕೊಂಡು ಹೋಗ್ತಾ ಇರೋಣ ಅಂತ ಹೋಗ್ತಾ ಇರೋಣ. That's